Hello, welcome back to the my channel. ಇವತ್ತಿನ ವಿಡಿಯೋದಲ್ಲಿ ನಾನು ಬೇರೆ ವಿಡಿಯೋನ ನೋಡಿಬಿಟ್ಟು ಒಂದು ರೆಸಿಪಿನ ಟ್ರೈ ಮಾಡಿದ್ದೆ. ಆ ರೆಸಿಪಿನ ನಿಮ್ಮ ಜೊತೆಗೆ ಶೇರ್ ಮಾಡ್ತಾಯಿದ್ದೀನಿ. ಇದರಲ್ಲಿ ನನಗೇನು ಅಷ್ಟು ಪರ್ಫೆಕ್ಟಾಗಿ ಬರಲಿಲ್ಲ, ಬಟ್ ಅವ್ರು ಮಾಡಿದಾಗ ಮಾತ್ರ ತುಂಬಾ ಚೆನ್ನಾಗಿ ಬಂದಿದೆ ಅಂತಲೇ ಹೇಳ್ಬೋದು. ಇದು ಏನಪ್ಪ ಅಂತಂದರೆ ಬಾಳೆಕಾಯಿ ಹಲ್ವಾ. ಅವ್ರು ಮಾಡಿದಾಗ ತುಂಬ ಚೆನ್ನಾಗಿ ತೋರಿಸ್ಕೊಟ್ಟಿದ್ದಾರೆ ಅವರು. ನಾನು ಟ್ರೈ ಮಾಡಿದಾಗ ಆ ರೀತಿಯಾಗಿ ಬರಲೇ ಇಲ್ಲ. ಬಾಳೆಕಾಯಿ ಹಲ್ವಾ ಬ್ಲ್ಯಾಕ್ ಕಲರಾಗಿ ಬರುತ್ತೆ, ಹಾಗೆ ತುಂಬ ಅಂದರೆ ಹಲ್ವಾ ಟೈಪ್ನಲ್ಲೇ ಬರುತ್ತೆ. ನಾನು ಮಾಡಿರೋದು ಅಷ್ಟೊಂದು ಚೆನ್ನಾಗಿ ಬಂದಿಲ್ಲ. ಯಾರಿಗಾದರೂ ಬಾಳೆಕಾಯಿ ಹಲ್ವಾ ಮಾಡೋದು ಗೊತ್ತಿದ್ದರೆ, ಇದರಲ್ಲಿ ನಾನು ಏನು ತಪ್ಪು ಮಾಡಿದ್ದೀನಿ ಅಂತ ದಯವಿಟ್ಟು ಯಾರಾದರೂ ಗೊತ್ತಿದ್ದರೆ ದಯವಿಟ್ಟು ಕಮೆಂಟ್ ಮಾಡಿ ಹೇಳಿ. ಮೊದಲಿಗೆ ಇಲ್ಲಿ ನಾನು ಒಂದು ಎಂಟು ಹತ್ತು ಬಾಳೆಹಣ್ಣನ್ನು ತೊಗೊಂಬಿಟ್ಟು ಆ ಹಣ್ಣಿನ ಸಿಪ್ಪೆ ಎಲ್ಲ ಬಿಡಿಸ್ಬಿಟ್ಟು ಈ ರೀತಿ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಳ್ತಾ ಇದ್ದೀನಿ. ಈಗ ಎಲ್ಲ ಬಾಳೆಹಣ್ಣು ಕೂಡ ಕಟ್ ಮಾಡ್ಕೊಂಡಿದ್ದಾಗಿದೆ. ಇವಾಗ ಇದನ್ನು ಒಂದು ಮಿಕ್ಸರ್ ಜಾರ್ಗೆ ಹಾಕೊಂಬಿಟ್ಟು ಇದು ನುಣ್ಣಗೆ ಪೇಸ್ಟ್ ಆಗಬೇಕು, ಅಲ್ಲಿವರೆಗೂ ಇದನ್ನು ಚೆನ್ನಾಗಿ ಇದನ್ನು ಪೇಸ್ಟ್ ಮಾಡ್ಕೊಬೇಕಾಗತ್ತೆ. ಪೇಸ್ಟ್ ಮಾಡಿ ಸೈಡ್ನಲ್ಲಿ ಎತ್ತಿಟ್ಕೊಳ್ತಾ ಇದ್ದೀನಿ. ಇವಾಗ ಒಂದು ಪಾತ್ರೆಗೆ ಬೆಲ್ಲನ ಹಾಕ್ಕೊಳ್ತಾ ಇದ್ದೀನಿ. ರುಚಿಗೆ ಎಷ್ಟು ಬೇಕು ನೋಡಿ ಅಷ್ಟು ಬೆಲ್ಲನ ಹಾಕ್ಕೊಂಡು ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಳ್ತಾ ಇದ್ದೀನಿ. ಯಾಕೆಂದರೆ ಇದು ಬೆಲ್ಲ ಕರ್ಗೋದಕ್ಕೋಸ್ಕರ ನೀರನ್ನು ಹಾಕ್ಕೊಳ್ತಾ ಇದ್ದೀನಿ. ಬೆಲ್ಲ ಕರ್ಗಿದ್ರೆ ಸಾಕು, ಯಾವುದೇ ರೀತಿ ಪಾಕ ಬರೋದು ಬೇಡ. ಈಗ ಬೆಲ್ಲ ಕೂಡ ಕರ್ಗಿದ್ದಾಗಿದೆ. ಇವಾಗ ಇನ್ನೊಂದು ಪಾತ್ರೆಯನ್ನು ತೊಗೊಂಬಿಟ್ಟು ಅದಕ್ಕೆ ಸ್ವಲ್ಪ ತುಪ್ಪನ ಹಾಕ್ಕೊಳ್ತಾ ಇದ್ದೀನಿ. ತುಪ್ಪ ಹಾಕ್ಕೊಂಬಿಟ್ಟು ನಾವು ಬಾಳೆಹಣ್ಣನ್ನು ಪೇಸ್ಟ್ ಮಾಡಿ ಇಟ್ಕೊಂಡ್ವಲ್ಲ, ಆ ಪೇಸ್ಟನ್ನು ಕೂಡ ಇದ್ರ ಒಟ್ಟಿಗೆ ಹಾಕ್ಕೊಳ್ತಾ ಇದ್ದೀನಿ. ಈ ಪೇಸ್ಟನ್ನು ಹಾಕಿಬಿಟ್ಟು ಚೆನ್ನಾಗಿ ಒಂದು ಸಲ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ ತುಪ್ಪದ ಜೊತೆಗೆ. ಆಮೇಲೆ ನಾವು ಬೆಲ್ಲನ ಕರಗಿಸಿ ಇಟ್ಕೊಂಡಿದ್ವಲ್ಲ, ಆ ಕರಗಿಸಿರುವಂಥ ಬೆಲ್ಲನ ಹಾಕ್ಕೊಳ್ತಾ ಇದ್ದೀನಿ. ನೀವು ಹೀಗೆ ಬಾಳೆಹಣ್ಣಿನ ಪೇಸ್ಟನ್ನ ಹಾಕ್ಕೊಳ್ತೀವಲ್ಲ, ಆ ಟೈಮ್ನಲ್ಲಿ ಬೇಕಾದರೂ ಬಾಳೆಹಣ್ಣಿನ ಜೊತೆಗೆ ಬೆಲ್ಲನ ಕೂಡ ಸೇರಿಸ್ಬೋದು ಅಂತ ಹೇಳಿದ್ದಾರೆ ಅವರು. ಈಗ ಬಾಳೆಹಣ್ಣಿನ ಪೇಸ್ಟು ಹಾಗೆ ಬೆಲ್ಲದ ನೀರು ಒಟ್ಟಿಗೆ ಬೆರೆಸ್ತಾ ಹೋಗಬೇಕು. ಇವೆರಡು ಚೆನ್ನಾಗಿ ಮಿಕ್ಸ್ ಆಗ್ತಾ ಹೋಗಬೇಕಾಗತ್ತೆ. ಈಗ ಸ್ವಲ್ಪ ಬೆಲ್ಲ ಕಮ್ಮಿ ಅನಿಸ್ತು, ಅದಕ್ಕೋಸ್ಕರ ಮತ್ತೆ ಸ್ವಲ್ಪ ಬೆಲ್ಲನ ತುರಿದುಬಿಟ್ಟು ಇದಕ್ಕೆ ಹಾಕ್ಕೊಂಡು ಮತ್ತೆ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಈಗ ಇದ್ರ ಜೊತೆಗೆ ಸ್ವಲ್ಪ ಗೋಡಂಬಿನ ಕೂಡ ಹಾಕ್ಕೊಳ್ತಾ ಇದ್ದೀನಿ. ನೀವು ಗೋಡಂಬಿನ ಜಾಸ್ತಿ ಬೇಕಾದರೂ ಹಾಕೊಬೋದು, ಇಲ್ಲ ಕಡಿಮೆ ಬೇಕಾದರೂ ಹಾಕೊಬೋದು. ಈಗ ಇದನ್ನು ಕೂಡ ಅದರೊಟ್ಟಿಗೆ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕಾಗತ್ತೆ. ನೆಕ್ಸ್ಟ್ ಇದಕ್ಕೆ ಮೇಲ್ಗಡೆಯಿಂದ ಮತ್ತೆ ಒಂದು ಸ್ಪೂನ್ ಆಗುವಷ್ಟು ತುಪ್ಪನ ಹಾಕ್ಕೊಂಡು ಮತ್ತೆ ಮಿಕ್ಸ್ ಮಾಡ್ಕೊಬೇಕಾಗತ್ತೆ. ನಾವು ಎಲ್ಲಿವರೆಗೂ ಮಿಕ್ಸ್ ಮಾಡ್ಕೊಬೇಕು ಅಂದರೆ ಅದು ಸರಿಯಾಗಿ ಅದರದ್ದು ತಳ ಎಲ್ಲ ಬಿಟ್ಟು ಬರಬೇಕು, ಅಲ್ಲಿವರೆಗೂ ಮಿಕ್ಸ್ ಮಾಡ್ತಾನೆ ಇರಬೇಕಾಗತ್ತೆ. ಅಕಸ್ಮಾತ್ ತುಪ್ಪ ಕಮ್ಮಿ ಅನಿಸಿದರೆ ಮತ್ತೆ ಮೇಲ್ಗಡೆಯಿಂದ ಬೇಕಾದರೆ ಒಂದು ಸಲ ತುಪ್ಪ ಹಾಕ್ಕೊಳ್ಳಿ. ಇದನ್ನು ಚೆನ್ನಾಗಿ ಹೀಗೆ ಮಿಕ್ಸ್ ಮಾಡ್ತಾ ಇರಬೇಕು. ತಳ ಚೆನ್ನಾಗಿ ಬಿಟ್ಟು ಬರಬೇಕು, ಅಲ್ಲಿವರೆಗೂ ಇದನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ನೋಡಿ, ಇವಾಗ ತಳ ಬಿಡೋದಕ್ಕೆ ಶುರು ಆಗಿದೆ. ಇವಾಗ ಒಂದು ಪ್ಲೇಟ್ಗೆ ತುಪ್ಪನ ಸವರಿ ಇಟ್ಕೊಂಡಿದ್ದೀನಿ. ಈಗ ನಾವು ಮಾಡಿಟ್ಟಿರುವಂಥ ಮಿಶ್ರಣನ ಈ ತುಪ್ಪ ಸವರಿಟ್ಟಿರುವಂಥ ಪ್ಲೇಟ್ ಇದೆಯಲ್ವಾ, ಆ ಪ್ಲೇಟಿಗೆ ಹಾಕ್ಕೊಬೇಕಾಗತ್ತೆ. ಆಮೇಲೆ ಈ ಮಿಶ್ರಣ ಎಲ್ಲೂ ಗ್ಯಾಪ್ ಇಲ್ದಿದ್ದಂಗೆ ಚೆನ್ನಾಗಿ ಇದನ್ನು ಹೀಗೆ ಸೋರ್ಕೊಬೇಕಾಗತ್ತೆ. ಆಮೇಲೆ ಇದು ರೂಮ್ ಟೆಂಪ್ರೇಚರ್ನಲ್ಲೇ ತಣ್ಣಗಾಗೋದಕ್ಕೆ ಬಿಡಬೇಕಾಗತ್ತೆ.
ಈಗ ನೋಡಿ, ರೂಮ್ ಟೆಂಪ್ರೇಚರ್ನಲ್ಲೇ ಒಂದು ಅರ್ಧ ಮುಕ್ಕಾಲು ಗಂಟೆ ಬಿಟ್ಟಿದ್ದೀನಿ. ನೀವು ಹೆಚ್ಚಂದರೆ ಹೆಚ್ಚಿಗೆ ಕೂಡ ಬಿಡ್ಬೋದು, ಒಂದು ಗಂಟೆ ಟೈಮ್ ಬೇಕಾದರೂ ಬಿಡ್ಬೋದು. ಇವಾಗ ಕಂಪ್ಲೀಟ್ಲಿ ಇದು ತಣ್ಣಗಾಗಿದೆ. ಈಗ ಇದನ್ನು ಸೈಡೆಲ್ಲ ಬಿಡಿಸ್ಕೊಂಬಿಟ್ಟು ಇನ್ನೊಂದು ಪ್ಲೇಟಿಗೆ ಹಾಕ್ಕೊಳ್ತಾ ಇದ್ದೀನಿ. ಇನ್ನೊಂದು ಪ್ಲೇಟಿಗೆ ಹಾಕ್ಕೊಂಬಿಟ್ಟು ಇದನ್ನು ನಿಮಗೆ ಯಾವ ಶೇಪ್ನಲ್ಲಿ ಬೇಕೋ ಆ ಶೇಪ್ನಲ್ಲಿ ಹಲ್ವಾನ ಕಟ್ ಮಾಡಿಕೊಂಡ್ರೆ ನಮ್ಮದು ಹಲ್ವಾ ಅನ್ನೋದು ರೆಡಿ ಆಗುತ್ತೆ. ಆದರೆ ಇದು ನಾನು ತೋರಿಸಿರೋದು ಅವ್ರು ಹೇಳಿರೋ ಹಾಗೆಯೇ ನಾನು ಹೇಳಿದ್ದೀನಿ, ಬಟ್ ನಾನು ಮಾಡಿದ್ದೀನಿ, ಬಟ್ ಅದು ಅಷ್ಟೊಂದು ಚೆನ್ನಾಗಿ ಬರಲಿಲ್ಲ. ಅದು ಯಾಕೆ ಹಾಗಾಯಿತು ಅಂತ ಯಾರಾದರೂ ಗೊತ್ತಿದ್ದವ್ರು ದಯವಿಟ್ಟು ಕಮೆಂಟ್ ಮಾಡಿ ಹೇಳಿ. ಇವತ್ತಿನ ವಿಡಿಯೋ ಇಷ್ಟೇ. Thanks for watching. ಹೀಗೆ ನೋಡ್ತಾ ನನ್ನ ಚಾನಲ್ನ ಸಪೋರ್ಟ್ ಮಾಡ್ತಾಯಿರಿ. ಯಾವುದೇ ತಪ್ಪಿದ್ರೂ ನನಗೆ ತಿದ್ದಿ ಬುದ್ಧಿ ಹೇಳಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಮುಗಿಸ್ತಿದ್ದೀನಿ. ಮತ್ತೆ ಯಾವುದಾದ್ರೂ ಹೊಸ ರೆಸಿಪಿ ಜೊತೆಗೆ ಮುಂದಿನ ವಿಡಿಯೋದಲ್ಲಿ ಬರ್ತೀನಿ. ಅಲ್ಲಿವರೆಗೂ love you all, bye bye.